ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾವು ಆರಾಮದೀವಿ ನೋಡ್ರಿ. ಇವತ್ತು ರೀ ನಾವು ಹೋಗೀವ್ರಿ ಬಾಗಲಕೋಟೆ ಒಳಗೆ ಕಲಾಭವನಕ್ಕೆ ಹೋಗೇವಿ ನೋಡ್ರಿ. ಅಲ್ಲಿ ರೀ ಈಗ ಹಿಂಗೆ ಕುರುಬರು ಹೆಂಗೆ ಕುರಿ ಮೇಯಿಸ್ತಾರೆ ನೋಡ್ರಿ, ಅದನ್ನೆಲ್ಲ ಹಿಂಗೆ ಮಾಡಿ ಮಾಡಿ ತೋರ್ಸ್ಯಾರ ನೋಡ್ರಿ. ಸಿಮೆಂಟಿಂದು ಹಿಂಗೆ ಕಟ್ಟಿ ತೋರ್ಸ್ಯಾರ ನೋಡ್ರಿ. ಮಸ್ತ್ ಐತ್ರಿ ಪ್ಲೇಸು, ಒಂದು ಟೂರಿಸ್ಟ್ ಪ್ಲೇಸು. ಎಲ್ಲ ಥರ ಮುಂಚೆದು ಹಳ್ಳಿ ಒಳಗೆ ಹೆಂಗೆ ಹೆಂಗಿತ್ತು ನೋಡ್ರಿ, ಅದೆಲ್ಲ ತೋರ್ಸ್ಯಾರ ನೋಡ್ರಿ. ಒಂದ್ಸತಿ ನೀವು ವಿಸಿಟ್ ಮಾಡಿ ನೋಡ್ರಿ. ಹೀಗೆಲ್ಲ ಆಡ ಮೇಯ್ಸೋದ್ರಿ, ಮತ್ತು ಕುರಿ ಮೇಯ್ಸೋದ್ರಿ, ಮತ್ತು ಬಾವಿಯಿಂದ ನೀರು ತರೋದ್ರಿ, ಮತ್ತು ಬಾವ್ಯಾಗಿಂದು ಹಗ್ಗ ಜಗ್ಗಿ ನೀರು ಹೆಂಗೆ ಇದನ್ನ ಮಾಡೋದು ನೋಡ್ರಿ, ಅದನ್ನೂ ಎಲ್ಲ ತೋರ್ಸ್ಯಾರ ನೋಡ್ರಿ. ಪಂಚಾಯತಿ ಕಟ್ಟಿ ಒಳಗೆ ಮಾತಾಡೋದು ತೋರ್ಸ್ಯಾರ ನೋಡ್ರಿ. ಮತ್ತು ಈ ಕಡೆ ಎಲ್ಲ ಆಗಿನ ಕಾಲಿನ ಕಲ್ಲಿನ ಶಿಲ್ಪಿಗಳು ಕೆತ್ತಿದ್ದು ಅದನ್ನ ಪ್ರದರ್ಶನಕ್ಕೆ ಇಟ್ಟಾರ ನೋಡ್ರಿ. ಮಸ್ತ್ ಐತ್ರಿ ಪ್ಲೇಸ್ ಎಲ್ಲ, ಏನಿಲ್ಲ ಅನ್ನಂಗಿಲ್ರಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೇನ್ರಿ. ನೀವು ನೋಡೋರು ಇದ್ರಂದ್ರೆ ಬಂದು ನೋಡ್ಬೋದ್ರಿ, ಮಸ್ತ್ ಐತ್ರಿ ಪ್ಲೇಸ್ ಆದ್ರು. ಮತ್ತು ಆಗಿನ ಕಾಲ ರಾಜ ರೀ ಇವೆಲ್ಲ ಕತ್ತಿ ಬಳಕೆ ಮಾಡಿದ್ದನ್ನು ಇಟ್ಟಾರ ನೋಡ್ರಿ. ಮತ್ತು ಆಗಿನ ಕಾಲನ ಕಾಯಿನ್ಸು, ಚಾರಣೆ, ಎಂಟಣೆ, 1 ರೂಪಾಯಿ ಎಲ್ಲ ಕಾಯಿನ್ಸ್ ಇಟ್ಟಾರ್ರಿ. ಎಲ್ಲ ನೋಟ್ಸುನು ಇಟ್ಟಾರ ನೋಡ್ರಿ. ಮಸ್ತ್ ಹೆಂಗ್ರಿ. ಡೊಳ್ಳು ಕುಣಿತ ತೋರ್ಸ್ಯಾರ ನೋಡ್ರಿ. ಡೊಳ್ಳು ಕುಣಿತ ತೋರ್ಸ್ಯಾರ ನೋಡ್ರಿ. ಮತ್ತು ಈ ಕಡೆ ದೇವಸ್ಥಾನಕ್ಕೆ ಹೋಗಿ ಬರೋದು ತೋರ್ಸ್ಯಾರ ನೋಡ್ರಿ. ಎಲ್ಲ ಅವಾಗಿನ ದೇವಸ್ಥಾನ ಹೆಂಗೆ ಹೆಂಗೆ ಅದಾವ ಅಂತ ತೋರ್ಸ್ಯಾರ ನೋಡ್ರಿ ಕಲ್ಲಿನೊಳಗನ. ಮತ್ತು ಈ ಕಡೆ ಕಿರಾಣಿ ಅಂಗಡಿ ತೋರ್ಸ್ಯಾರ ನೋಡ್ರಿ. ಅವಾಗಿನ ಟೈಮ್ ಕಿರಾಣಿ ಅಂಗಡಿ ಹೆಂಗೈತೆ ಅಂತಂದು ತೋರ್ಸ್ಯಾರ ನೋಡ್ರಿ. ಯಾವ್ಯಾವ ಜನ ಯಾವ್ಯಾವ ಕೆಲಸ ಮಾಡ್ತಾರೆ ನೋಡ್ರಿ, ಅಷ್ಟು ತೋರ್ಸ್ಯಾರ ರೀ. ಕಿರಾಣಿ ಅಂಗಡಿ ರೀ. ಮತ್ತು ಈ ಕಡೆ ಪತ್ತಾರಕಿ ಮಾಡೋದು ತೋರ್ಸ್ಯಾರ ನೋಡ್ರಿ.
ಕಂಬಾರ ಇದನ್ನ ಮಾಡೋದು ತೋರ್ಸ್ಯಾರ ನೋಡ್ರಿ. ಬಳಿ ಬಳಿ ಉಡ್ಸೋದು ತೋರ್ಸ್ಯಾರ ನೋಡ್ರಿ. ಈಗಿನ ಕಾಲ ರಿಯಲ್ ರೀ, ಯಾರು ಉಟ್ಕೊಳಂಗೆ ಇಲ್ರಿ. ಅವಾಗೆಲ್ಲ ಉಟ್ಕೋತಿದ್ರು ನೋಡ್ರಿ. ಆಗಿನ ಕಾಲನಾಗಿಂದ ಎಲ್ಲ ತೋರ್ಸ್ಯಾರ ನೋಡ್ರಿ. ಬಳಿ ಉಟ್ಕೋದ್ರಿ. ಈ ಕಡೆ ನೇಕಾರ ಹೆಂಗೆ ಸೀರೆ ನೇಯ್ತಾನಂತ ತೋರ್ಸ್ಯಾರ ನೋಡ್ರಿ. ಮತ್ತು ಮುಂದೆ ಬರೋಣ ಕುಂಬಾರ ಹೆಂಗೆ ಗಡಿಗೆ ತಯಾರು ಮಾಡ್ತಾರಂತ ತೋರ್ಸ್ಯಾರ ನೋಡ್ರಿ. ಮಸ್ತ್ ಐತ್ರಿ ಪ್ಲೇಸು, ನೀವು ಒಂದ್ಸತಿ ವಿಸಿಟ್ ಮಾಡಿರಿ. ಮತ್ತು ಅವಾಗೆಲ್ಲ ಹಿಂಗೆ ಕೌದಿ ಹೆಣಿದಂತಿದ್ರು ನೋಡ್ರಿ, ಅದನ್ನೂ ತೋರ್ಸ್ಯಾರ ನೋಡ್ರಿ. ಮಸ್ತ್ ಹಿಂಗ್ರಿ ಮಾಡಿ. ಆ ಕಡೆ ಈ ಕಡೆ ಗಾಣದ ಎಣ್ಣೆ ಮೊದ್ಲು ಹೆಂಗೆ ತೆಗಿತೀರಿ ನೋಡ್ರಿ. ಈಗೆಲ್ಲ ಮಿಷನ್ ಬಂದಾರಿ. ಅವಾಗೆಲ್ಲ ಎತ್ತುಗಳು ತೊಗೊಂಡು ಗಾಣದ ಎಣ್ಣೆ ತೆಗಿತಿದ್ರು ನೋಡ್ರಿ, ಅದನ್ನೂ ತೋರ್ಸ್ಯಾರ ನೋಡ್ರಿ. ಈಗೇನು ಸ್ಟೈಲ್ ಮ್ಯಾಗ ಕಟಿಂಗ್ ಮಾಡಿಸ್ಕೊತಾರಿ, ಆಗ ಹೆಂಗೆ ಮಾಡ್ತಿದ್ರಿ ಎಲ್ಲದನ್ನೂ ತೋರ್ಸ್ಯಾರ ನೋಡ್ರಿ. ಎಷ್ಟು ಚಂದ ಐತಿ ನೋಡ್ರಿ ಮುಂಚೆದ್ರಿ. ಮತ್ತು ಬುಟ್ಟಿ ನೇಯ್ ತೋರ್ಸ್ಯಾರ ನೋಡ್ರಿ. ಇದು ಬುಟ್ಟಿ ಈಗ ನೇಯ್ದು ಹೆಂಗೆ ನೇಯ್ದಾರ ಅದು ನೋಡ್ಬೇಕಂದ್ರೆ ಸಿಗುದಿಲ್ರಿ. ಈಗೆಲ್ಲ ನ್ಯೂ ಮಾಡಲ್ ಆಗೈತ್ರಿ. ಅಜ್ಜ ಮೊಮ್ಮಗ ಆಟ ಆಡೋದು ತೋರ್ಸ್ಯಾರ ನೋಡ್ರಿ. ಮತ್ತು ಕುರುಬರು ಕಂಬಳಿ ಹೆಂಗೆ ನೇಯ್ತಾರ ಅಂತ ತೋರ್ಸ್ಯಾರ ನೋಡ್ರಿ. ಈ ಕಡೆ ಮಸ್ತ್ ಐತ್ರಿ ಪ್ಲೇಸ್, ಯಾರು ನೋಡಿಲ್ಲ ರೀ ಒಂದ್ಸತಿ ವಿಸಿಟ್ ಮಾಡಿ ನೋಡ್ರಿ. ಈ ಕಡೆ ಹಾಲು ಹೆಂಗೆ ಕರಿತಾರ ಅಂತ ತೋರ್ಸ್ಯಾರ ನೋಡ್ರಿ. ಎಮ್ಮೆ ಹಾಲು ಹೆಂಗೆ ಕರಿತಾರ ಅಂತ ತೋರ್ಸ್ಯಾರ ನೋಡ್ರಿ. ಅಜ್ಜ ಮೊಮ್ಮಗ ಆಟ ಆಡೋದ್ರಿ, ಅಮ್ಮ ಊಟ ಮಾಡಿಸೋದು ಅದೆಲ್ಲ ತೋರ್ಸ್ಯಾರ ನೋಡ್ರಿ. ಮತ್ತು ಆಗಿನ ಹುಡುಗರು ಹೆಂಗೆ ಓದ್ತಾರಂತ ತೋರ್ಸ್ಯಾರ್ರಿ. ಹಸನ್ ಮಾಡೋದು, ಒಳ್ಳಾಗ ಕುಟ್ಟುದು ಎಲ್ಲ ತೋರ್ಸ್ಯಾರ ನೋಡ್ರಿ. ರೊಟ್ಟಿ ಮಾಡೋದು ತೋರ್ಸ್ಯಾರ್ರಿ. ಈ ವ್ಲಾಗ ಯಾರಿಗಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ರೀ ಇಲ್ಲಿ ಅವಾಗ ಇದನ್ನ ಡಿಲಿವರಿ ಆದ ಕೂಡಲೇ ಈಗೆಲ್ಲ ಹಂಗೆಲ್ಲ ಪಾಲಿಸೋದಿಲ್ಲ ರೀ, ಅವಾಗೆಲ್ಲ ಪಾಲಿಸ್ತಿದ್ರು, ಅದನ್ನೂ ತೋರ್ಸ್ಯಾರ ನೋಡ್ರಿ. ಈ ಬ್ಲಾಗ್ ಯಾರಿಗಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್.